ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ, ಭಾನುವಾರದ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome Tulaja blog channel. ಎಲ್ಲರದ್ದು ನಾಷ್ಟ ಆಯಿತಾ? ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮತ್ತು ಹಾಗೆಯೇ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬ್ಲಾಗ್ನ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏನಾದರೂ ತಪ್ಪು ಸರಿ ಅನಿಸಿಕೆ ಇದ್ದರೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಭಾನುವಾರ ಇರೋದ್ರಿಂದ ಭಾಗ್ಯ ಮನೆಯಲ್ಲೇ ಇದ್ದಾಳೆ. ಏನು ಮಾಡ್ತಾ ಇದ್ದಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ಏನು ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ಇವತ್ತಿನ ದಿವಸದಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ಕೊಂಬನ್ನಿ. ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನಾನು ಕಡಲೆಪುರಿ ಒಗ್ಗರಣೆ ಮಾಡಿದ್ನಲ್ವ, ಚೋಡ ಅಂಡ ಚೋಡ ಮತ್ತು ಚುರ್ಮುರಿ ಚೋಡ ಅಂತಾರೆ. ಅದನ್ನು ಮಾಡಿ ಈ ಥರ ಕವರಲ್ಲಿ ಕಟ್ಟಿ ಇಟ್ಟಿದ್ದೀನಿ ಬ್ಯಾಗಿಗೆ ಹಾಕೋಕ್ಕೆ. ಚೋಡ ಮಾಡಿದ್ದೀನಿ, ಒಂದು ಕೆ ಜಿ ಮಂಡ ತೊಗೊಂಬಂದಿದ್ರು ಅದು, ಮತ್ತು ಪೇಪರ್ ಅವಲಕ್ಕಿ ಎರಡು ಸೇರಿಸಿ ಚೋಡ ಮಾಡಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಒಂದು ಪ್ಯಾಕೆಟು ಸೇವಾ ಪ್ಯಾಕೆಟ್ ತೊಗೊಂಬಂದ ತೊಗೊಂಬಂದಿದ್ದಾರೆ. ಹಾಗೆ ಇಲ್ಲಿ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಶೇಂಗಾದ ಕಾಳು, ಅಂದರೆ ಶೇಂಗಾದ ಹಿಂಡಿನ ರೆಡಿ ಮಾಡಿದ್ದೀನಿ. ಅವನಿಗೆ ಅನ್ನದಲ್ಲಿ ಚಪಾತಿಯಲ್ಲಿ ಕಡೆ ಹಾಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಮತ್ತು ಇಲ್ಲಿ ನಾನು ಶೇಂಗಾದ ಉಂಡಿನ ಕಟ್ಟಿ ಕೊಟ್ಟಿದ್ದೀನಿ ಅವನಿಗೆ ಒಂದು ಬಾಕ್ಸು. ನೋಡ್ತಾ ಇರಬೇಕು, ಇಲ್ಲೊಂದು ಅರ್ಧ ಕೆ ಜಿಯಷ್ಟು ತುಪ್ಪನ ಹಾಕಿದ್ದೀನಿ. ಇಲ್ಲಿ ಒಂದು ಡಬ್ಬಿಯಲ್ಲಿ ಚಕ್ಲಿನ ಮಾಡಿಕೊಟ್ಟಿದ್ದೀನಿ ಅವನಿಗೆ. ಈ ರೀತಿ ಎಲ್ಲ ಮಾಡಿಕೊಟ್ರೆ ತಿಂತಾನೆ. ಇಲ್ಲಿದ್ದಾಗ ಏನಾದರೂ ಮಾಡಿಕೊಡ್ತಾಯಿದ್ವಿ, ಅಲ್ಲೇನು ಅನ್ನ ಸಾಂಬಾರು ಮಾತ್ರ ತಿಂತಾರೆ ಅಂತ ಎಲ್ಲ ರೆಡಿ ಮಾಡಿ ಇಲ್ಲಿಂದಾನೇ ಕಳಿಸೋದು. ಇದು ಬಂದುಬಿಟ್ಟು ಅವನಿಗೆ ಹಲ್ಲು ತಿಕ್ಕೊಳ್ಳೋಕ್ಕೆ ಇಡ್ಲಿ ಪುಡಿ ಕೊಟ್ಟಿರೋದದು. ಇಡ್ಲಿ ಪುಡಿ ಯಾಕಂದ್ರೆ ಒಂದು ಹಿಟ್ಟಲ್ಲಿದೆ, ಹಾಗಾಗಿ ಅದ್ರ ಅದರಿಂದ ತಿಕ್ಕೊಂಡ್ರೆ ಹಲ್ಲು ನೀ ಚೆನ್ನಾಗಿರ್ತವೆ ಅಂತ. ಇಲ್ಲಿ ನಾನು ಬ್ಯಾಗ್ನ ರೆಡಿ ಮಾಡ್ತಾಯಿದ್ದೀನಿ. ಕಡಲೆಪುರಿ ಒಗ್ಗರಣೆ ಅಂದರೆ ಚೋಡ ಮತ್ತು ಚಕ್ಲಿ ಪ್ಯಾಕೆಟು ಬ್ಯಾಗು ಎಲ್ಲ ಇಟ್ಟು ಅವನಿಗೆ ಬ್ಯಾಗ್ ಹರಿದೋಗಿದೆ ಅಂತ ಹೇಳ್ದ, ಸ್ಕೂಲ್ ಬ್ಯಾಗು. ಹಾಗಾಗಿ ಒಂದು ಬ್ಯಾಗ್ ತೊಗೊಂಬಂದರು, ಹೋಗಿ ಬ್ಯಾಗು ಬನಿಯನ್ನು ಎಲ್ಲ ತೊಗೊಂಬಂದರು. ಅವನ್ನೆಲ್ಲ ನಾನು ನೈಟೇ ಬ್ಯಾಗಿಗೆ ಪ್ಯಾಕ್ ಮಾಡ್ತಾಯಿದ್ದೆ. ಮತ್ತು ಇದು ರೊಟ್ಟಿ ನಮ್ಮ ಅತ್ತೆ ಕಳಿಸಿರೋದು ಊರಿಂದ, ಬಾಗಲಕೋಟೆಯಿಂದ ಅವರೇ ತೊಗೊಂಬಂದು ಕೊಟ್ಟೋದ್ರು ರೊಟ್ಟಿ. ಮತ್ತು ಬೆಳಿಗ್ಗೆ ನಾನಿಲ್ಲಿ ಬೇಗನೆ ಎದ್ದೆ, ಎರಡು ಗಂಟೆಗೆ ಎದ್ದು ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದೆ. ಅವನಿಗೆ ಚಪಾತಿ ಜೊತೆಗೆ ತಿನ್ನೋಕ್ಕೆ ಬೇಕು ಅಂತ ಟೊಮೊಟೊ ಗೊಜ್ಜು ರೆಡಿ ಮಾಡಿದೆ. ನೋಡ್ತಾ ಇರಬೇಕು, ಟೈಮ್ ಮೂರುವರೆ ಆಗ್ತಾಯಿದೆ. ನಾನು ಎರಡು ಗಂಟೆಗೆ ಎದ್ದಿದ್ದು.
ಚಪಾತಿನ ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು. ಇವಾಗ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಬಾಕ್ಸಿಗೆ ಹಾಕಿ ಈ ರೀತಿ ಪ್ಯಾಕ್ ಮಾಡಿಕೊಟ್ರೆ ಅವನಿಗೆ ಮೆತ್ತಗಿರುತ್ತೆ ತಿನ್ನೋಕ್ಕೆ. ಹಾಗೆ ಅಲ್ಲಿ ನಮ್ಮೂರ ಕಡೆಯಿಂದ ಮಕ್ಕಳಿದ್ದಾರೆ ಇನ್ನು, ಅವ್ರಿಗೆ ಸ್ವಲ್ಪ ಆಗುತ್ತೆ ಅಂತ ನಾನು ದೊಡ್ಡ ಬಾಕ್ಸಲ್ಲಿ ಹಾಕಿ ಕೊಟ್ಟೆ. ಇವಾಗ ನಾನು ಅದು ಕೂಡ ಬ್ಯಾಗಲ್ಲೇ ತೊಗೊಂಬಂದಿರ್ತಿದ್ದೀನಿ, ಜಾಗನೇ ಸಾಕಾಗ್ತಾಯಿಲ್ಲ. ಒಂದು ಒಂದು ತೆಗೆದು ಜೋಡಿಸ್ತಾ ಇದ್ದೆ. ಹಾಗೆ ಇಲ್ಲಿ ಟೊಮೊಟೊ ಗೊಜ್ಜು ಹಾಕಿದೆ ಒಂದು ಬಾಕ್ಸಿಗೆ ಹಾಕಿಬಿಟ್ಟು ಅದು ಕೂಡ ಪ್ಯಾಕ್ ಮಾಡಿ ಇಟ್ಟೆ. ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಅವ್ರಿಗೆ ಕಳಿಸ್ಕೊಟ್ಟೆ.
ನೋಡ್ರಿ ಇಲ್ಲಿ ಭಾಗ್ಯ ಕೂತು ಟಿ ವಿ ನೋಡಕತ್ತಾಳು. ನೋಡ್ ಸ್ವಲ್ಪ. ಹೇ, ಏನು ಏನ್ ಹಂಗಂದ್ರ?
ಹಾಯ್ ಅಂದೆ.
ಯಾರಿಗೆ?
ಎಲ್ಲರಿಗೂ.
ಅಲ್ಲೇ ಕುಂದ್ರಿ. ಈಗ ಚಪಾತಿ ಮಾಡ್ಬೇಕು ನಾ. ಬೆಳಿಗ್ಗೆ ಎರಡು ಗಂಟೆಗೆ ಎದ್ದಿದ್ದೆ, ಟೊಮೊಟೊ ಗೊಜ್ಜು ಮಾಡಿದೆ. ಸಿದ್ಧಾರ್ಥಗೆ ತಗೋ ಹೋದರು, ಸಿದ್ಧಾರ್ಥ ಹತ್ರ ಹೋದರು. ಅದಕ್ಕೆ ಬೆಳಿಗ್ಗೆನ ಚಪಾತಿ ಟೊಮೊಟೊ ಗೊಜ್ಜು ಮಾಡಿ ಕಳಿಸಿದೆ. ಈಗ ಉಳಿದಿರೋ ಹಿಟ್ಟಲ್ಲಿ ನಾವು ಚಪಾತಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಚಪಾತಿ ಮಾಡ್ತಾ ಇದ್ದೀನಿ ಈಗ. ಈಗ ನಾವು ಪದ್ರ ಚಪಾತಿ ಮಾಡೋಣ. ನೀವು ಹೀಗೆ ಕೂಡ ಮಾಡ್ಕೋಬೋದು, ಹೀಗೆ ಕೂಡ ಪದ್ರ ಚಪಾತಿನ ಮಾಡ್ಕೋಬೋದು. ಈ ರೀತಿ ನೋಡಿ, ಈ ರೀತಿ ಚಪಾತಿನ ಮಾಡ್ಕೋಬೇಕು. ಚಪಾತಿ ಮಾಡಿ ಹಾಕಿದೆ. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬಿಡೋಣ. ಈ ರೀತಿ ಕೂಡ ನೀವು ಚಪಾತಿ ಮಾಡ್ಕೋಬೋದು. ಈ ತರ ಎಣ್ಣೆ ಹಾಕೊಂಡು ಈ ರೀತಿ ಮೂರ್ ಫೋಲ್ಡ್ ಮಾಡ್ಕೋಬೇಕು. ಹಿಂಗೊಂದ್ಸತಿ ಹಿಂಗೊಂದ್ಸತಿ, ಎರಡಾದ್ರೆ ನಾಲ್ಕಾಗುತ್ತೆ ಇದು. ಹಂಗೆ ಈ ಕಡೆ ಚಪಾತಿ ಬೇಯ್ತಾ ಇದೆ ನೋಡಿ. ಹಿಟ್ಟಿ ಕಲಸಿ ತುಂಬಾ ಹೊತ್ತಿಟ್ಟಿದ್ದೀನಿ. ನೈಟೇ ಕಲಸಿಟ್ಟಿದ್ದೆ ಹಿಟ್ಟು, ಬೆಳಿಗ್ಗೆ ಆಗಲ್ಲ ಅಂತ ಹಿಟ್ಟು ಫುಲ್ ಮೆತ್ತಗಾಗ್ಬಿಟ್ಟಿದೆ.
ಈ ಚಪಾತಿ ಒಂದು ರೆಡಿ ಆಯಿತು. ಈ ಥರ ಮಾಡ್ಕೊಂಡ್ರೆ ಪದ್ರ ಬಿಚ್ಕೊಂಡ್ ಬಂದ್ಬಿಡ್ತವೆ ನೋಡಿ.
ನಾ ತಾಟ್ನಾಗ ಕೂತ್ಕೊಡ್ರಿ.
ಇದು ಒಳಗಡೆ ಒಂದು ತಿಳು ಪದ್ರ ಬರುತ್ತೆ. ಇದು ಈ ತಿಳು ಪದ್ರ, ಅದೆರಡು ಮೇಲ್ ಪದ್ರ ಬರುತ್ತೆ. ತುಂಬಾ ಚೆನ್ನಾಗಿ ತಿನ್ನಕ್ಕೆ ತುಂಬಾ ಟೇಸ್ಟ್ ಇರುತ್ತೆ ಈ ಚಪಾತಿ. ಮಕ್ಕಳಿಗೆ ಈ ರೀತಿ ತುಪ್ಪ ಹಾಕಿ ಮಾಡಿಕೊಟ್ರೆ ಟೇಸ್ಟ್ ಆಗಿರುತ್ತೆ. ನೋಡಿ ಚಪಾತಿ ನೋಡಿ, ಮೂರು ಪದ್ರ ಚಪಾತಿ. ಇದು ಒಂದು, ಇದು ಒಂದು, ಮತ್ತೆ ಇದೊಂದು. ನೀವು ಈ ರೀತಿ ಕೂಡ ಮಾಡ್ಕೋಬೋದು. ಈ ತರ ಮೂರು ಉಂಡೆ ಮಾಡ್ಕೊಂಡು ಇದಕ್ಕೆಲ್ಲ ನೀಟಾಗಿ ಎಣ್ಣೆ ಹಚ್ಕೋಬೇಕು. ಅಂದ್ರೆ ಪದ್ರ ಪದ್ರ ಬಂದ್ರೆ ತಿನ್ನಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ಸ್ವಲ್ಪ ಹಿಟ್ಟು ಹಚ್ಕೋಬೇಕು ಈ ತರ. ಈ ತರ ಮಾಡ್ಕೊಳ್ಳೋದ್ರಿಂದ ಪದ್ರ ಪದ್ರ ಚಪಾತಿ ತಿನ್ನಕ್ಕೂ ಟೇಸ್ಟ್ ಆಗಿರುತ್ತೆ, ಬಾಯಿಗೆ ರುಚಿ ರುಚಿಯಾಗಿರುತ್ತೆ. ಹಾಗೆ ಇದಕ್ಕೆ ನೀವು ತುಪ್ಪ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಣ್ಣೆ ಹಚ್ಚಿದ್ನಲ್ಲ ಆ ಜಾಗದಲ್ಲಿ ನೀವು ತುಪ್ಪ ಹಾಕೊಂಡು ಮಾಡ್ಕೊಂಡ್ರೆ ಸೂಪರಾಗಿ ಬರುತ್ತೆ. ಮಕ್ಕಳಿಗೆ ಪದ್ರ ಚಪಾತಿ ತಿನ್ಸೋದ್ರಿಂದ ಅದರಲ್ಲಿ ಆರೋಗ್ಯಕರವಾದ ಚಪಾತಿ ಅಂತ ಹೇಳ್ಬೋದು. ಹಾಗೆ ಶಕ್ತಿ ಕೂಡ ತುಂಬ ಜಾಸ್ತಿನೇ ಇರುತ್ತೆ ಅದರಲ್ಲಿ.
ಅದು ಹೆಂಗೆ?
ಅದು ಹೆಂಗ ಅದು ಹಾಗೆ ಹಿರಿಯರು ಹೇಳುತ್ತಿದ್ರು ಅವರು.
ಹ್ಮ್.
ಈಗೆಲ್ಲ ಈ ಥರ ತೆಳ್ಳು ಚಪಾತಿ ಮಾಡತ್ತಾರ, ಅವಾಗೆಲ್ಲ ಇದೇ ಥರ ಪದ್ರ ಪದ್ರ ಚಪಾತಿ ನಾಲ್ಕು ನಾಲ್ಕು ಪದ್ರ ಚಪಾತಿ ಮಾಡಿ ಕೊಡೋರು.
ಮತ್ತೆ ದಿಪ್ಪದಲ್ಲ ಅದು.
ಪದ್ರ ಬಿಡ್ತೈತಲ್ಲ, ಪದ್ರ ಬಿಟ್ಟಾಗ ತೆಳುವಾಗಿ ಬರ್ತಾವ ನೋಡಿ. ಇವಾಗ್ಲೇನೆ ಪದ್ರ ಬಿಟ್ಕೊಂತ ಇದೆ. ಈ ರೀತಿ ಮಾಡೋದ್ರಿಂದ ನಿಮಗೆ ನೋಡಿ ಪೂರಾ ಸಪ್ರೇಟ್ ಚಪಾತಿ ಸಿಗುತ್ತೆ. ಒಂದು ಚಪಾತಿ ಇದು ನೋಡಿ, ಎರಡನೇ ಚಪಾತಿ, ಇದು ಮೂರನೇ ಚಪಾತಿ. ನೀವು ಬೇಕಂದ್ರೆ ಮತ್ತೆ ಬಿಚ್ಚಿ ಈ ಥರ ಬೇಯಿಸ್ಕೋಬೋದು. ಈ ಹಾಗೆ ತಿನ್ನೋಕೆ ಇನ್ನೂ ಟೇಸ್ಟ್ ಇರುತ್ತೆ, ಯಾಕಂದ್ರೆ ಹವೆಯಲ್ಲಿ ತುಂಬ ಚೆನ್ನಾಗಿ ಬೆಂದಿರುತ್ತೆ ಅದು. ಹಾಗಾಗಿ ನೀವು ಹೀಗೆ ಮಾಡ್ಕೋಬೋದು. ನೋಡಿ, ಮೂರು ಚಪಾತಿ ರೆಡಿ. ಒಂದು, ಎರಡು, ಮೂರು. ಒಂದು
ನೋಡಿದ್ರಲ್ಲ, ಅಮ್ಮ ಒಂದೇ ಸತಿಗೆ ಮೂರು ಚಪಾತಿ ರೆಡಿ ಮಾಡಿದ್ರು ನೋಡಿ.
ಇಲ್ಲಿ ನಾನು ನೋಡಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಇದಕ್ಕೆ ನೀಟಾಗಿ ಮಾಡ್ಕೋತೀನಿ. ಇದು ಇದೊಂಥರ ನಿಮಗೆ ಮಸಾಲ ಹಾಕಿ ತೋರಿಸ್ತೀನಿ. ನೀವು ಮಕ್ಕಳಿಗೆ ಯಾವ ರೀತಿ ಮಾಡಿ ಕೊಟ್ಟರೆ ತಿಂತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದು ಇಲ್ಲದೆ ಮತ್ತು ಮಕ್ಕಳಿಗೆ ಏನಾದರೂ ಈ ಥರ ವೆರೈಟಿ ಮಾಡಿಕೊಟ್ರೆ ಇಷ್ಟ ಆಗೋದು. ಹಾಗಾಗಿ ಈ ಥರ ತುಪ್ಪನ ಸವರ್ಕೊಳ್ಳೋಣ.
ಏನ್ ಹಾಕ್ಲಿಕತ್ರಿ?
ನೋಡಿ, ಇಲ್ಲಿ ಸ್ವಲ್ಪ ಧನಿಯಾ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ.
ಹ್ಮ್.
ನೋಡ್ರಿ, ಇಲ್ಲಿ ಕರಿ ಎಳ್ಳು ಹಾಕೊಳತ್ತೀನಿ. ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳನ್ನ ಹಾಕೊಳ್ರಿ, ಎರಡು ಇದ್ರೆ ಎರಡು ಹಾಕೋ, ಇನ್ನೂ ಟೇಸ್ಟ್ ಚೆನ್ನಾಗಿರ್ತದ. ಸ್ವಲ್ಪ ಕರಿ ಎಳ್ಳು ಹಾಕೊಂಡಿದ್ದೀನಿ.
ಇದೇನಮ್ಮ?
ಇದು ಚಿಲ್ಲಿ ಫ್ಲೇಕ್ಸ್.
Chilli flakes. ಹ್ಞೂ ಇದೇನಮ್ಮ?
ನೋಡ್ರಿ, ಇವಾಗ ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕ್ತಾ ಇದ್ದೀನಿ. ಕಸ್ತೂರಿ ಮೆಂತ್ಯನ ಹಾಕೊಂಡಿದ್ದೀನಿ.
ಹ್ಞೂ
ಸ್ವಲ್ಪ ಹುಣ್ಸಿನ್ಕಾಯಿ ಹಿಂಡಿ ಹಾಕೊಳತ್ತೀನಿ. ಹುಣ್ಸಿಕಾಯಿ ಚಟ್ನಿ ಅಂತ ಹೇಳ್ತಾರೆ, ಇದು ಉತ್ತರ ಕರ್ನಾಟಕ ಕಡೆ ಮಾಡ್ತಾರೆ. ನೀವಿದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇಡ, ಹಂಗೆ. ಅದಕ್ಕೆ ಸ್ವಲ್ಪ ಚಟ್ನಿ ಪುಡಿನ ಹಾಕೊಳತ್ತೀನಿ. ಚಟ್ನಿ ಪುಡಿ ಸ್ವಲ್ಪ ಹಾಕೊಳ್ಳೋಣ.
ಶೇಂಗಾದ ಹಿಂಡಿ ಅಲ್ಲಮ್ಮ?
ಹ್ಞೂ, ಶೇಂಗಾದ ಹಿಂಡಿ.
ಹ್ಞೂ
ಇದನ್ನ ಈ ರೀತಿ ಮಾಡ್ಕೋಬೇಕು. ಹುಣ್ಸಿಕಾಯಿ ಹಿಂಡಿ ಎಲ್ಲ ಕಡೆ ಒಂದೇ ಕಡೆ ಆದ್ರೆ ಹುಳಿ ಜಾಸ್ತಿ ಆಗ್ಬಿಡ್ತದ.
ಮಸ್ತಾಗೈತಿ. ಹ್ಞೂ
ಇದನ್ನ ಈ ರೀತಿ ಮಡ್ಚ್ಕೊಳ್ರಿ.
ಈ ರೀತಿ ಮಡ್ಚ್ಕೊಳ್ಳೋದ್ರಿಂದ ಏನಾಗ್ತದಮ್ಮ?
ಈ ರೀತಿ ಮಡ್ಚ್ಕೋಬೇಕು. ಅದ್ರ ಮೇಲೆ ಹಿಂಗೆ ನೀವು ಇದನ್ನ ಸುತ್ತಬೇಕು.
ಪದರ್ ಬರ್ಲಕ್ಕಮ್ಮ.
ಹ್ಮ್ ಇದು ನೋಡ್ರಿ, ಈ ರೀತಿ ಇದನ್ನ ಕಟ್ ಮಾಡ್ಕೋಬೇಕು. ನೋಡ್ರಿ, ಈ ರೀತಿ ನೀವು ಮಸಾಲ ಪರೋಟ ಥರ ಕೂಡ ಮಾಡಿ ಕೊಡ್ಬೋದು ಮಕ್ಕಳಿಗೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ತಿನ್ನಕ್ಕಂತೂ ಭಾಳ ಇಷ್ಟ ಆಗ್ತದೆ ಮಕ್ಕಳಿಗೆ.
ಹ್ಞೂ
ಈ ರೀತಿ ಸ್ವಲ್ಪ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ತುಪ್ಪನೋ ಎಣ್ಣೆನ ಹಾಕ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ನಮಗೆ ಲಟ್ಟಿಸ್ಕೊಳ್ಳೋಕೆ ಇನ್ನ ಈಜಿ ಆಗ್ತದ.
ಅಮ್ಮ, ನಾನು ಎಲ್ಲಿ ಕಟ್ಕೊಳ್ಳಲ್ಲ?
ಅಂಟ್ಕೊಳ್ಳಲ್ಲ, ಈಗ ತೆಗಿತೀನಿ ನೋಡಿ.
ಸೂಪರ್.
ನೋಡಿ, ಈ ಥರ ತೆಗೆದು ಹಂಚಿ ಹಾಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದದ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಯಾಕೆ ಇಷ್ಟ ಆಗಲ್ಲ ಹೇಳ್ರಿ? ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದ. ಇಲ್ಲ ನೋಡ್ರಿ, ಕಲರ್ಫುಲ್ ಮಸಾಲ ಪರೋಟ ರೆಡಿ. ಗೋಧಿ ಹಿಟ್ಟಲ್ಲೇ ಮಾಡ್ಕೋಬೋದು, ಮೈದಾ ಹಿಟ್ಟಲ್ಲೇ ಮಾಡ್ಕೋಬೇಕಂತೇನಿಲ್ಲ. ಮೈದಾ ಹಿಟ್ಟಲ್ಲಿ ಮಾಡೋಕ್ಕೂ ಹೋಗಬೇಡಿ, ಯಾಕಂದರೆ ಮೈದಾ ಹಿಶ್ ಹಿಟ್ಟು ಅಷ್ಟು ಒಳ್ಳೇದಲ್ಲ ಆರೋಗ್ಯಕ್ಕೆ. ನೋಡ್ರಿ, ಇದು ನೀಟಾಗಿ ನಾವು ಇದನ್ನು ಬೇಯಿಸ್ಕೊಳ್ಳೋಣ.
ಇನ್ನೊಂದು ಪರೋಟ ರೆಡಿ ಆಯ್ತಮ್ಮ.
ಹ್ಞೂ ನೋಡಿ, ಇದೊಂದು ಪರೋಟ ರೆಡಿ ಮಾಡಿದ್ದೀನಿ. ಈ ಥರ ಸಣ್ಣ ಸಣ್ಣಕ್ಕೆ ಆಗಲಿ ಈ ಥರ ನೀಟಾಗಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು
ಮೆಂತ್ಯ ಸೊಪ್ಪಿಂದು, ಪಾಲಕ್ ಸೊಪ್ಪಿಂದು ಪರೋಟನ ಮಾಡಿ ಕೊಡ್ಬೋದು. ತರಕಾರಿ ಹಾಕಿ ಕೂಡ ನೀವು ಮಾಡಿ ಕೊಡ್ಬೋದು. ತರಕಾರಿನ ನೀಟಾಗಿ ಮಿಕ್ಸಿ ಮಾಡಿಕೊಂಡು ಹಿಟ್ಟು ಜೊತೆಗೆ ಕಲಸ್ಕೊಂಡು ಕೂಡ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಪೇಸ್ಟ್ ಮಾಡಿ ಇಟ್ಕೊಂಡು ಚಪಾತಿ ಮಾಡಿಬಿಟ್ಟು ನಾನು ಹೆಂಗೆ ಇದಕ್ಕೆಲ್ಲ ಮಸಾಲ ಹಾಕ್ಕೊಂಡೆ ಅದೇ ರೀತಿ ನೀವು ಆ ಪೇಸ್ಟ್ನ ಚಪಾತಿಗೆಲ್ಲ ಅಂಟಿಸ್ಕೊಂಡು ನೀವು ಕಟ್ ಮಾಡಿ ಈ ರೀತಿ ಮಾಡೋದ್ರಿಂದ ಕಲರ್ಫುಲ್ಲಾಗೂ ಇರುತ್ತೆ, ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ನಮ್ಮದು ಕಲರ್ಫುಲ್ ಪರೋಟ ರೆಡಿ. ನೋಡ್ರಿ, ಅದಕ್ಕೆ ಮ್ಯಾಲ ಒಂದು ಸ್ವಲ್ಪ ತುಪ್ಪ ಹಾಕಿ ಮಕ್ಳಿಗೆ ಸವರಿ ಕೊಟ್ಬಿಟ್ರೆ ಎಷ್ಟು ಭಾರಿ ಆಗ್ತದಂದ್ರೆ ಅಷ್ಟು ಭಾರಿ ಆಗ್ತದೆ, ಮತ್ತು ಅಷ್ಟು ಇಷ್ಟಪಟ್ಟು ತಿಂತಾರೆ ಮಕ್ಕಳಿಗೆ. ನೀವು ಲಂಚ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು. ಉಳಿದಿರೋ ಹಿಟ್ಟಲ್ಲಿ ಈ ರೀತಿ ಮಾಡ್ಕೊಂಡು ಕೂಡ ನೀವು ತಿನ್ಬೋದು. ಬರೀ ಚಪಾತಿ ತಿಂದು ಬೇಜಾರಾದಾಗ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಸೂಪರ್ ಆದ ಪರೋಟನ ರೆಡಿಯಾಗಿದೆ.
ಹ್ಞೂ
ಇದಕ್ಕೆ ನೋಡ್ರಿ, ನಾನು ಇಲ್ಲಿ ತುಪ್ಪ ಸವರಿನಿ, ಎಣ್ಣೆ ಹಚ್ಚಿಲ್ಲ, ತುಪ್ಪ ಸವರಿನಿ. ತುಪ್ಪ ಹಾಕಿ ಕೂಡ ನೀವು ಬೇಯಿಸ್ಕೋಬೋದು,
ನಾವು
ಆರಾಮಾಗಿ ಮಾಡ್ಕೋಬೋದು ಇದನ್ನ. ವಾವ್,
ನೋಡ್ರಿ ಇಲ್ಲಿ ಕಲರ್ಫುಲ್ ಆದ ಪರೋಟ ರೆಡಿ ಆಯಿತು. ನಮ್ಮಮ್ಮ ಯಾವಾಗಲೂ ನನಗೆ ಈ ಥರ ಡಿಫ್ರೆಂಟಾಗಿ ಎಲ್ಲ ಥರ ಅಡುಗೆಗಳನ್ನ ಮಾಡಿಕೊಡ್ತಾರೆ. ಹಾಗೆ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಥರ ಡಿಫ್ರೆಂಟಾಗಿ ಪರೋಟನ ಮಾಡಿಕೊಡಿ. ಪರೋಟ ಆಗಲಿ, ಬೇರೆ ಬೇರೆ ಥರದ ಡಿಶಸ್ ಆಗಲಿ ಮಾಡಿಕೊಡ್ಬೋದು. ನಮ್ಮಮ್ಮ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಡಿಫ್ರೆಂಟ್ ಟೈಪ್ಸ್ ಆದ ರೆಸಿಪಿಗಳನ್ನ ಹಾಕಿರ್ತಾರೆ. ನೀವು ಅದನ್ನ ನೋಡಿ ನಿಮ್ಮ ಮಕ್ಳಿಗೆ ಕೂಡ ಮಾಡ್ಕೊಂಡು ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಂಗಂತೂ ಈ ಪೊರ ಪರೋಟ ತುಂಬ ಇಷ್ಟ ಆಯಿತು. ನಾನು ಟೇಸ್ಟ್ ಮಾಡಿ ನಿಮ್ಗೆ ಹೆಂಗಿದೆ ಅಂತ ಹೇಳ್ತೀನಿ. ನಾನು ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತೀನಿ ರೀ ಮೇಲೆ.
ಈ ರೀತಿ ಹಾಕೊಂಡು ತಿನ್ನೋದ್ರಿಂದ ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದ. ನೀವು ಲಂಚ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು. ಬೆಳಿಗ್ಗೆ ನೀವು ಚಪಾತಿ ಮಾಡಿಕೊಟ್ರೆ ಅದಕ್ಕೆ ಪಲ್ಯ ಏನು ಮಾಡೋದು ಅಂತ ಯೋಚನೆ ಮಾಡ್ತೀರಲ್ವ, ಪಲ್ಯಕ್ಕಿಂತ ಈ ರೀತಿ ನೀವು ಒಂಥರ ಚಪಾತಿ ಮಾಡಿಕೊಟ್ರೆ ಸಾಕು, ಮಕ್ಕಳಿಗೆ ತುಂಬ ಇಷ್ಟ ಪಟ್ಟು ತಿಂತಾರೆ. ನೀವು ಲಂಚ್ ಬಾಕ್ಸಿಗೆ ಕೊಟ್ಟರಂತೂ ತುಂಬ ಇಷ್ಟಪಡ್ತಾರೆ ಮಕ್ಕಳು. ನನಗಿರೋ ಗೊತ್ತಿರೋ ರೆಸಿಪಿಗಳನ್ನ, ಹೊಸ ಹೊಸ ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ತುಳಜಾ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಾನು ಈ ಬ್ಲಾಗ್ ಜೊತೆ ಕೂಡ ಒಂದೊಂದು ರೆಸಿಪಿನ ಶೇರ್ ಮಾಡ್ಕೊತಾ ಇರ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಖಂಡಿತ ಆ ಚಾನಲಲ್ಲಿ ಇರುತ್ತೆ, ನೋಡ್ಕೊಳ್ಳಿ. ಇವಾಗ ಭಾಗ್ಯ ಟೇಸ್ಟ್ ಮಾಡಿ ಹೇಳ್ತಾರೆ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಪರೋಟ ಥರ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ.
ಇದ್ರ ಜೊತೆ ಮೊಸರು ತಿನ್ಬೋದು, ಆದರೆ ಅದಕ್ಕೆ ತುಪ್ಪ ಹಾಕ್ಕೋಬಾರ್ದು. ಮೊಸರು ಜೊತೆ ತಿಂತೀವಿ ಅಂದರೆ ತುಪ್ಪ ಹಾಕ್ಕೋಬಾರ್ದು. ಹಾಗೆ ತಿಂತೀರಿ ಅಂದರೆ ಮೊಸರು ಜೊತೆ ತಿನ್ಬೋದು. ಹೆಂಗಾಗ್ಯಾವ?
ಸೂಪರ್.
ಖರೇನೆ?
ಖರೇನೆ.
ಖರೆ ಖರೆ
ಖರೆ ಖರೆ. ಹುಂಚಿಕಾಯಿ ಹಿಂಡಿ ಫ್ಲೇವರ್ ಎಲ್ಲ ಬಾಯಾಗ ಬರ್ಲಿಕತ್ತದ. ಹುಂಚಿಕಾಯಿ ಹಿಂಡಿ, ಶೇಂಗಾ ಚಟ್ನಿ ಎಲ್ಲ ಫ್ಲೇವರ್ ಬಾಯಾಗೆ ಬರ್ಲಿಕತ್ತದ.
ಹ್ಞೂ ಈ ಬೊಂಬಾಟ ಭೋಜನದಾಗ ಒಬ್ಬ ಇರ್ತಾರಲ್ಲ, ಕಹಿ ಚ ಸಿಹಿ ಚಂದ್ರು, ಆ ಥರ ಹೇಳಕತ್ತಿಲ್ಲ, ಬಾಯಲ್ಲಿ ಆ ಫ್ಲೇವರ್ ಸಿಗಾಕತೈತಿ, ಈ ಫ್ಲೇವರ್ ಸಿಗಾಕತ್ತದ ಅಂತ ಹೇಳಿ ಫ್ಲೇವರ್ ಕಂಡಿಡಾಕತ್ತಿ ಅಂದಂಗೈತಿ ನೀನು.
ಹ್ಮ್ ಹ್ಮ್ ಹ್ಮ್
ಹಂಗೆ ಮಕ್ಕಳು ಫ್ಲೇವರ್ ಹೆಂಗೆ ಕಂಡಿಡ್ತಾರೆ ಅಂದ್ರೆ, ನಾವು ಹೊಸ ಹೊಸ ಅಡುಗೆ ಮಾಡಿಕೊಟ್ಟಾಗ ಅದೊಂದು ಡಿಫ್ರೆಂಟಾಗಿ ಅವ್ರ ಬಾಯಲ್ಲಿ ಘಮ ಬರುತ್ತೆ ನೋಡಿ, ಅವಾಗ ಅವರಿಗೆ ಗೊತ್ತಾಗುತ್ತೆ ಯಾವ್ಯಾವ ರೀತಿ ಬಂದಿದೆ, ಅದ್ರ ಒಳಗಡೆ ಏನೇನು ಹಾಕಿದ್ದಾರೆ ಅಂತ ಕೂಡ ಚೆನ್ನಾಗಿ ಬಾಯಿಗೆ ಟೇಸ್ಟ್ ಕೊಡುತ್ತೆ, ತಿನ್ಬೇಕಂತ ಇಷ್ಟ ಆಗುತ್ತೆ. ಹೀಗೆ ನೀವು ಮಕ್ಕಳಿಗೆ ಮಾಡಿಕೊಡಿ. ನಮ್ಮ ಭಾಗ್ಯ ಅಂತೂ ಡೈಲಿ ಒಂದೊಂದು ಥರ ವೆರೈಟಿ ತಿಂದು ದಪ್ಪ ಅಂತೂ ಆಗೋದಿಲ್ಲ, ಆದಷ್ಟು ಸಣ್ಣ ಹತ್ರ ದಪ್ಪ ಆಗೋದಿಲ್ಲ ಆಕಿ. ಅದು ಏನಾದಿದ್ರೆ ಆಯ್ತು, ಅದು ಒಂದೇ ತಿಂತಾಳೆ ಆಕಿ, ಇನ್ನು ಜಾಸ್ತಿ ತಿನ್ನಕ್ಕೆ ಹೋಗಿಲ್ಲ. ಒಟ್ಟು ಟೇಸ್ಟ್ ಬಾಯಿಗೆ ರುಚಿ ಬಂತ ಮುಗಿತೈತಿ, ಒಂದು ತಿನ್ಲಂದ್ರೆ ಮುಗೀತು ಅಷ್ಟೇ. ಚಪಾತಿ ನೋಡ್ರಿ ಇಲ್ಲಿ, ನಾನು ಅವಾಗಲೇ ತೋರಿಸ್ದಂಗೆ ಮೂರು ಪದ್ರ ಚಪಾತಿ ಮಾಡಿದ್ದು. ಯಾರ್ಯಾರಿಗೆಲ್ಲ ಟ್ರೈ ಮಾಡಿ ನೀ ನೋಡಿ ಹೆಂಗಿದೆ ಅಂತ ನೋಡ್ರಿ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಶೇಂಗಾ ಪುಡಿ ಹಾಕೊಳ್ಳೋತ ಹಾಕೊಂಡ್ರೆ ಅದು ತುಂಬ ಟೇಸ್ಟ್ ಕೊಡ್ತದೆ. ಶೇಂಗಾ ಪುಡಿ ಕೂಡ ಅಷ್ಟೇ, ಅದ್ರ ಜೊತೆಗೆ ತಿನ್ಬೇಕಂದ್ರೆ ಭಾಳ ಟೇಸ್ಟ್ ಇರ್ತದೆ.
ಹ್ಮ್ ಪ್ಲೀಸ್ ಅಮ್ಮ, ಅದೇ ತರ ಮಾಡು.
ಏ ಪ್ಲೀಸ್ ಅದೇ ಥರ ಮಾಡಲಿ, ಚಂದಾಗೈತಿ ನೋಡ್ರಿ.
ಹ್ಮ್ ಹ್ಮ್
ಭಾಗ್ಯ ಇನ್ನೂ ಒಂದು ಅದೇ ಥರ ಮಾಡ್ಬೇಕಂತ ನಾ ಇದು ಚಪಾತಿ ಮಾಡಿ ತೆಗಿಬೇಕು ಅಂದ್ಕೊಂಡೆ, ಅದೇ ಥರ ಇದೊಂದು ಮಾಡಂತ ಲಾಸ್ಟ್ ಚಪಾತಿ ಇದೊಂದು ಅದೇ ಥರ ಮಾಡಿಬಿಡ್ತೀನಿ ನೋಡಿ. ಭಾಗ್ಯಗೆ ಎರಡು, ನನಗೆ ಎರಡು ಪರೋಟ ರೆಡಿ ಆಯಿತು. ನಾವು ತಿಂತೀವಿ, ನೀವು ಕೂಡ ಮಾಡ್ಕೊಂಡು ತಿನ್ನಿ. ಬನ್ನಿ ಇವಾಗ ಸದ್ಯಕ್ಕೆ ನಾಷ್ಟ ಮಾಡೋಣಂತ. ಹೆಸರುಬೇಳೆ ಸಾಂಬಾರಿದೆ, ಮತ್ತು ಚಪಾತಿ ಇದೆ. ಭಾಗ್ಯಂದು ಒಂದು ಪರೋಟ ಮುಗೀತು, ಇವಾಗ ನೆಕ್ಸ್ಟ್ ಇನ್ನೊಂದು ರೌಂಡು ಸ್ಟಾರ್ಟ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಅಷ್ಟು ದಿಪ್ ದಪ್ಪಾಗಿ ಬಂದಿಲ್ಲ, ಅಷ್ಟು ತೆಳುವಾಗಿ ಬಂದಿಲ್ಲ, ಎಷ್ಟು ಮೀಡಿಯಮ್ ಆಗಿ ಒಂಥರ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಟೇಸ್ಟ್ ಇರುತ್ತೆ ಅಂತ. ನಿಜ ಭಾಗ್ಯ ಹೇಳ್ದಂಗೆ ಎಲ್ಲ ಥರ ಫ್ಲೇವರು ಸಿಗ್ತಾಯಿದೆ ಬಾಯಿಗೆ. ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ನೀವು ದಯವಿಟ್ಟು ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಯಾಕಂದರೆ ನನಗೆ ಮಕ್ಕಳಿಗೆ ಈ ರೀತಿ ಎಲ್ಲ ಹೊಸ ರೀತಿ ಮಾಡಿಕೊಡೋದ್ರಿಂದ ತುಂಬ ಖುಷಿ. ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಓಕೆ, ನಾಷ್ಟ ಮಾಡಿ ಆಮೇಲೆ ಸಿಗ್ತೀನಿ.
ಹ್ಮ್
ಇದ್ರ ಜೊತೆಗೆ ಏನೂ ಬೇಕಾಗಿಲ್ಲ ನೋಡಿ, ಹಾಗೆ ತಿನ್ಬೋದು.
ಮತ್ತು ಹಾಗೆ ನೀವು ಈ ಪರೋಟನ ಬಸ್ ಬಸ್ರಿ ಹೆಂಗಸಿರೋರಿಗೆ ಕೊಡಬೇಡಿ, ಯಾಕಂದರೆ ಎಳ್ಳು ಹಾಕಿರ್ತೀವಿ. ಎಳ್ಳು ಹಾಕಿದ್ದು ಬಸ್ರಿ ಹೆಣ್ಮಕ್ಳಿಗೆ ಕೊಡಬಾರ್ದು ಅಂತ ಹೇಳ್ತಾರೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಎಳ್ಳು ಹಾಕಿದ್ರಿಂದ ಬಸ್ರಿ ಹೆಣ್ಮಕ್ಳಿಗೆ ಕೊಡೋದು ಬೇಡ. ಎಳ್ಳು ಹಾಕದೆ ನೀವು ಇದೇ ರೀತಿ ಮಾಡಿ ಬೇಕಾದರೆ ಕೊಡ್ಬೋದು, ಆದರೆ ಎಳ್ಳು ಹಾಕಿರೋದು ಕೊಡೋಕೆ ಹೋಗಬೇಡಿ. ಓಕೆ ಅಲ್ಲ? ಹ್ಞೂ ಅನ್ಬೇಕು ನೀನು ಅವಾಗ ಅವಾಗ. ನಿಜವಾಗ್ಲೂ ಎಳ್ಳು ಹಾಕಿರೋದು ಬಸ್ರಿ ಹೆಣ್ಮಕ್ಳಿಗೆ ಕೊಡಬಾರ್ದು ಅಂತ ನಾನು ತುಂಬ ಜನ ಹೇಳೋದನ್ನ ಕೇಳಿಸ್ಕೊಂಡಿದ್ದೀನಿ, ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಕೊಡೋಕೆ ಹೋಗಬೇಡಿ. ಭಾಗ್ಯ ಇನ್ನೂ ಟೇಸ್ಟ್ ಮಾಡಿ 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 ಅಮ್ಮ ಭಾರಿ ರುಚಿ ತೊಗೊತಾ ಇದ್ದಾಳೆ.
ಈ ಬ್ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಧನ್ಯವಾದಗಳು.